ಗೃಹ ಸಚಿವರ ತವರಲ್ಲಿ ಮುಂದುವರೆದ ಫೈನಾನ್ಸ್ ಕಿರುಕುಳ. ಎಸ್, ಸುಗ್ರೀವಾಜ್ಞೆ ಜಾರಿ ಆದ ಮೇಲೂ ಕೂಡ ಫೈನಾನ್ಸ್ ಕಿರುಕುಳ ಮಾತ್ರ ರಾಜ್ಯದಲ್ಲಿ ನಿಲ್ಲುತ್ತಾ ಇಲ್ಲ. ಅದು ಕೂಡ ಗೃಹ ಸಚಿವರ ತವರಲ್ಲೇ ಫೈನಾನ್ಸ್ ಕಿರುಕುಳ ಮುಂದುವರೆದಿದೆ. ಮನೆಯನ್ನ ಸೀಸ್ ಮಾಡಿ ಕುಟುಂಬಸ್ಥರನ್ನ ಹೊರದಬ್ಬಿದ್ದಾರೆ ಫೈನಾನ್ಸ್ ಸಿಬ್ಬಂದಿ. ಬಾಗಿಲಿಗೆ ನೋಟಿಸ್ ಅನ್ನ ಅಂಟಿಸಿ ಮನೆಗೆ ಬೀಗ ಹಾಕಿದ ಸಿಬ್ಬಂದಿ. ಇಕ್ವಿಟಾಸ್ ಫೈನಾನ್ಸ್ ಬಾಗಿಲಲ್ಲಿ ವಿಷ ಕುಡಿದು ದಂಪತಿ ವಿಷವನ್ನ ಹಿಡಿದುಕೊಂಡು ದಂಪತಿ ಕುಳಿತುಕೊಂಡಿದ್ದಾರೆ. ಈಗ ಜಿರಳೆ ಔಷಧಿಯನ್ನ ಹಿಡಿದುಕೊಂಡು ನಾವು ಆತ್ಮಹತ್ಯೆಯನ್ನ ಮಾಡಿಕೊಳ್ತೇವೆ ಅಂತ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಕೊರಟಗೆರೆ ತಾಲೂಕಿನ ಬಸವನಹಳ್ಳಿ ಗ್ರಾಮದ ವಾಸಿ ಇವರು. ಕಳೆದ ಶುಕ್ರವಾರ ಮನೆಗೆ ಬೀಗ ಜಡಿದಿದ್ದಾರೆ ಫೈನಾನ್ಸ್ ಸಿಬ್ಬಂದಿ. ನಾಲ್ಕು ದಿನಗಳಿಂದ ಕುಟುಂಬ ಬೀದಿ ಬೀದಿ ಅಲಿತಾ ಇದ್ದಾರೆ. ಹೀಗಾಗಿ ಇಕ್ವಿಟಾಸ್ ಫೈನಾನ್ಸ್ ಬಾಗಿಲಲ್ಲೇ ಬಂದು ವಿಷದ ಬಾಟಲಿಯನ್ನ ಹಿಡಿದುಕೊಂಡು ನಾವು ವಿಷ ಸೇವನೆ ಮಾಡ್ತೇವೆ ಅಂತ ಬೆದರಿಕೆ ಹಾಕ್ತಿದ್ದಾರೆ.
ಐದು ಲಕ್ಷ ತಗೊಂಡಿದ್ವಿ, ನಾಲ್ಕು ಲಕ್ಷದ ಎಪ್ ತೊಂಬತ್ತು ಸಾವಿರ ಕಟ್ಟಿದ್ದೀವಿ. ಹೋದ ವರ್ಷ ಮಾರ್ಚಿ ತಿಂಗಳಿಂದಲೂ ಬರ್ತಾ ಇದ್ದೀವಿ ಸರ್. ಎರಡು ಲಕ್ಷ ಕ್ಲಿಯರ್ ಮಾಡಿರಿ, ನಾವು ಬಡವರು, ನಮ್ಮಿಂದ ಆಗಲ್ಲ, ಬೇಸಾಯ ನಮ್ಮದು, ವ್ಯವಸಾಯದಲ್ಲಿ ಏನೂ ಸಿಗ್ತಾ ಇಲ್ಲ, ನಾವೇನೋ ಕಷ್ಟಪಟ್ಟು ತಗೊಂಬಂದಿದ್ದೀವಿ ಅಂತ ಬರ್ತಾ ಇದ್ದೀವಿ ಸರ್. ಅವತ್ತಿನಿಂದಲೂ ಕೇಳ್ಕೊತಾ ಇದ್ದೀವಿ, ಇವಾಗಲೂ ಬಂದಿದ್ದೀವಿ ಸರ್. ಎರಡು ಲಕ್ಷ ತಗೊಂಡು ಕ್ಲಿಯರ್ ಮಾಡಿರಿ, ನಾವಿಲ್ಲದೆ ಇದ್ದಾಗ ಬೀಗ ಹಾಕವ್ರೆ. ಶುಕ್ರವಾರ ದಿನ ಇಲ್ಲಿ ನಾವು ಒಬ್ಬರು ಇರಲಿಲ್ಲ ಮನೆ ಹತ್ರ, ಬೀಗ ಹಾಕ್ಬಿಟ್ಟವ್ರೆ. ನಾವು ತಿರುಗಿ ಬಂದು ನಮ್ಮ ಯಜಮಾನ್ರು ಇರಲಿಲ್ಲ ಸರ್, ಎಲ್ಲೋ ಹೊರ್ಟೋಗ್ಬಿಟ್ಟಿದ್ರು ಬೀಗ ನೋಡಿ. ಆಮೇಲಿಂದ ಅವ್ರನ್ನ ಹುಡುಕಿ ಕರ್ಕೊಂಬರೋ ಅಷ್ಟೊತ್ತಿಗೆ ಮೂರು ದಿನ ಆಯಿತು. ಇವತ್ತು ಬಂದ್ವಿ ಸರ್, ಎರಡು ಲಕ್ಷ ತಗೊಂಡು ಅವ್ರ ಹತ್ರ ಇವ್ರ ಹತ್ರ ಏನೋ ಬಾಧೆ ಬಿದ್ದು ತಗೊಂಬಂದ್ವಿ.
ಫೋರ್ ಫೈವ್ ಇಯರ್ಸಿಂದ ಫೋರ್ ಫೈವ್ ಇಯರ್ಸಿಂದ ಲೋನ್ ತೊಗೊಂಡಿದ್ರು, ಸರಿಗೆ ಪೇ ಮಾಡ್ತಿರಲಿಲ್ಲ ಕಸ್ಟಮರು. ನಾವೊಂದು ಬಂದ್ಬಿಟ್ಟು ಮಧ್ಯದಲ್ಲಿ ಒಂದು ಸ್ವಲ್ಪ ಅಮ- ಅರ್ಧ ಅಮೌಂಟ್ ಕಟ್ಟಿದ್ರು. ಅದಾದಮೇಲೂ ಹೋಗಿದ್ವಿ, ಕಟ್ಕೊಳ್ರಪ್ಪ ಮತ್ತೆ ಸಮಸ್ಯೆಗಳಾಗ್ತವೆ ಅಂತ. ಅವ್ರು ಅವಾಗೆಲ್ಲ ಗಮನನೇ ಹರಿಸಿಲ್ಲ ಸರ್. ನಾನು ಕಟ್ಕೊಂತೀನಿ ಗೊತ್ತು ಬಿಡು, ನಮ್ಗೇನು ಮಾಡಬೇಕು ಗೊತ್ತು ಬಿಡು ಅಂತಲೇ ಹೇಳಿದ್ರು. ಮೊನ್ನೆ ಇನ್ನೊಂದು ತಿಂಗಳು ಮುಂಚೆನೇ ಹೋಗಿ ಕೋರ್ಟ್ ಆದೇಶ ಇತ್ತು, ಅದೆಲ್ಲ ಕೊಟ್ಟು ಗೈಡ್ ಮಾಡ್ಕೊಂಡು ಬಂದ್ವಿ. ಅವಾಗಲೂ ನೋ ರೆಸ್ಪಾನ್ಸ್ ಸರ್, ಏನೂ ಮಾತಾಡಿಲ್ಲ. ತಿರ್ಗಿ ನಮ್ದೇನಿದೆ ಕೋರ್ಟಿಂದ ಆದೇಶ ಬಂದಿತ್ತು, ಕೊರಟಗೆರೆ ಸ್ಟೇಷನ್ ಹತ್ರ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ಈ ಥರ ಸೀಸಿಂಗ್ ಇದೆ ಅಂತ ನಮ್ಮ ಅಡ್ವೊಕೇಟ್ ಬಂದಿದ್ರು. ಅವ್ರ ಮುಖಾಂತರ ಹೋಗಿ ಮನೆ ಸೀಸ್ ಮಾಡಿದ್ದಾರೆ. ಬಟ್ ಇವ್ರು ಏಕಾಏಕಿ ಬಂದ್ಬಿಟ್ಟು
ಅಲ್ಲ, ಈಗ ಗೌರ್ಮೆಂಟ್ನವರು ಮೊನ್ನೆ ತಾನೇ ಒಂದು ರೂಲ್ಸ್ ಮಾಡಿದಾರಲ್ಲ, ಸೀಸ್ ಮಾಡಂಗಿಲ್ಲ ಈ ಥರ
ಇಲ್ಲ ಸರ್, ನಮ್ಮ ಅಡ್ವೊಕೇಟ್ ಹತ್ರ ಮಾತಾಡಿ, ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಅಡ್ವೊಕೇಟ್ ನಾವು ನಾವು.
ಅಲ್ಲಲ್ಲ, ಗೈಡ್ಲೈನ್ಸ್ ಬಂದಿದೆ.
ಎಸ್, ಈ ಕುರಿತು ನಮ್ಮ ಪ್ರತಿನಿಧಿ ಯೋಗೇಶ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಯೋಗೇಶ್, ಸುಗ್ರೀವಾಜ್ಞೆ ಜಾರಿ ಆಗಿದ್ರು ಕೂಡ ಜಾರಿ ಆಗಿದ್ದು ಏನಕ್ಕೆ ಅನ್ನೋ ಪ್ರಶ್ನೆ ಇಲ್ಲಿ ಮೂಡಿ ಬರುತ್ತೆ. ಯಾಕಂದ್ರೆ ಅದರ ಇಂಪ್ಲಿಮೆಂಟ್ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ರಾಜ್ಯದಲ್ಲಿ ಫೈನಾನ್ಸ್ ಕಿರುಕುಳ ಮತ್ತಷ್ಟು ಹೆಚ್ಚಾಗಿದೆ, ಅದು ಕೂಡ ಗೃಹ ಸಚಿವರ ತವರಲ್ಲೇ. ಇನ್ನು ಈ ಕುಟುಂಬಸ್ಥರ ಪಾಡೇನು? ಇವರು ಎಷ್ಟು ಲಕ್ಷ ಸಾಲವನ್ನು ತೆಗೆದುಕೊಂಡಿದ್ರು? ಏನು ಇವರ ಸ್ಟೋರಿ, ಓವರ್ ಆಲ್ ಡೀಟೇಲ್ಸ್?
ಮೊದಲು ಇದು ತುಮಕೂರು ಜಿಲ್ಲೆಯ ಕೊರಟಗೆರೆಯ ಬಸವನಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಅಂದ್ರೆ ಕಳೆದ ಏಳನೇ ತಾರೀಕು ಏನು ಬ್ಯಾಂಕ್ ಸಿಬ್ಬಂದಿಗಳು ಬಂದು ಮನೆಗೆ ನೋಟಿಸ್ ಅಂಟಿಸಿ ಬೀಗವನ್ನು ಹಾಕಿದ್ದಾರೆ. ಇದರಿಂದ ಅಂದಿನಿಂದ ಅಂದ್ರೆ ಶುಕ್ರವಾರ ಅಂದ್ರೆ ಇಲ್ಲಿವರೆಗೂ ಕೂಡ ಅವರು ಬೀದಿಯಲ್ಲೇ ಇದ್ದಾರೆ. ಆದ್ರೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಯಾವುದು ಕೂಡ ಮುಟ್ಟೋದಕ್ಕೆ ಬಿಟ್ಟಿಲ್ಲ. ನೇರವಾಗಿ ಕೋರ್ಟ್ ಆರ್ಡರ್ ತಂದು ಅವರು ಬೀಗವನ್ನು ಹಾಕಿದ್ದಾರೆ. ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಅಂದ್ರೆ ರಾಜ್ಯದಲ್ಲಿ ಕೂಡ ಏನು ಕಟ್ಟುನಿಟ್ಟಿನ ಕ್ರಮ ಜಾರಿಯಾಗಿದ್ರು ಕೂಡ, ವಿಧೇಯಕ ಜಾರಿಯಾಗಿದ್ರು ಕೂಡ ಅದು ಪಾಲನೆ ಆಗ್ತಿಲ್ಲ ಅನ್ನೋದು ಗೃಹ ಸಚಿವರ ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ಈ ಈ ಒಂದು ದಂಪತಿ ಕಳೆದ ಐದು ಏನು ಐದು ಲಕ್ಷ ರೂಪಾಯಿಗಳನ್ನ ಸಾಲವನ್ನು ತೆಗೆದುಕೊಂಡಿದ್ರು. ಮಗ ಸಂತ ಸಂಪತ್ ಕುಮಾರ್ ಹೆಸರಲ್ಲಿ ಇವರು ಸಾಲ ತೆಗೆದುಕೊಂಡಿದ್ರು. ಅದರಂತೆ ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ ನಲ್ಲಿ ಸಾಲ ಪಡೆದ ಸಂಪತ್ತು ಮೂರು ತಿಂಗಳಿಂದ ನಾಪತ್ತೆ ಆಗಿದ್ರೆ ಆ ನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಸಾಲವನ್ನ ಇವರು ಆಗ್ಲೇ ಮರುಪಾವತಿ ಮಾಡಿದ್ದಾರೆ. ಆದ್ರೆ ಇನ್ನೂ ಪಾವತಿ ಮಾಡಬೇಕು ಅಂತ ಬ್ಯಾಂಕ್ ಸಿಬ್ಬಂದಿಗಳು ಹೇಳ್ತಾ ಇದ್ರೆ ಇಲ್ಲಿವರೆಗೂ ಒಟ್ಟು ಏಳು ಅಂದ್ರೆ ದಂಡ ಬಡ್ಡಿ ಸೇರಿ ಏಳು ಲಕ್ಷದ ನಲವತ್ತ್ ಮೂರು ಸಾವಿರದ ಐನೂರ ನಲವತ್ತೈದು ರೂಪಾಯಿ ಹಣವನ್ನ ಕಟ್ಟಬೇಕು ಅಂತ ಅವರು ಕಿರುಕುಳ ಕೊಟ್ಟಿದ್ದಾರೆ ಅಂತ ಇವರು ಆರೋಪಣ ಮಾಡ್ತಾ ಇರೋದು. ಅಂದ್ರೆ ನೆನ್ನೆ ಬಂದಂತ ಏನು ಬ್ಯಾಂಕ್ ಮುಂದೆ ಬಂದ್ ಬಂದು ಮೊದಲು ಎರಡು ಎರಡು ಲಕ್ಷ ಹಣವನ್ನ ಪಾವತಿ ಮಾಡೋದಕ್ಕೆ ಮುಂದಾಗಿದ್ರೆ, ಅಂದ್ರೆ ಒಟ್ಟಿಗೆ ಹಣವನ್ನ ಕೊಡ್ಬೇಕು ಇಲ್ಲಾಂದ್ರೆ ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಅವರು ಜಿಲ್ಲೆ ಔಷಧಿನ ತಂದು ತಂದು ಆತ್ಮಹತ್ಯೆ ಮಾಡ್ಕೊಳ್ಳೋ ಬೆದರಿಕೆಯನ್ನ ಕೂಡ ಹಾಕಿದ್ರು. ಅದಾದ ನಂತರ ನಗರ ಠಾಣೆ ಏನು ಹೊಸ ಬಡಾವಣೆ ಪೊಲೀಸ್ ಪೊಲೀಸರು ಬಂದು ಅವ್ರನ್ನ ವಶಕ್ಕೆ ತೆಗೆದುಕೊಂಡು ಆ ವಿಚಾರಣೆ ಕೂಡ ನಡೆಸ್ತಿದ್ದಾರೆ. ಮತ್ತೆ ಏನು ಬ್ಯಾಂಕ್ ಸಿಬ್ಬಂದಿಗೂ ಕೂಡ ಕರೆಸಿ ಮ್ಯಾನೇಜರ್ನ ಕರೆಸಿ ವಿಚಾರಣೆ ನಡೆಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ Madhu.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಿ, ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೋಡಬಹುದು.
ಕುಡ್ದು ಇಲ್ಲೇ ಸಾಯ್ತೀನಿ, ಅವ್ರು ಬೀಗ ತೆಗೆದಿದ್ರೆ ನಾವು ಎಲ್ಲಿ ಮಲ್ಕ ಒಬ್ಬನೇ ನಾನು ಇರೋದು.
ಕೈಯಲ್ಲಿ ಜಿರಳೆ ಔಷಧಿಯನ್ನ
ಎಷ್ಟು ದಿವಸ ಆಯ್ತು ಬೀಗ ಹಾಕಿ
ಬಡವ.
ಹಿಡಿದುಕೊಂಡು ನಾವು
ಇವಾಗ?
ನಾಲ್ಕೈದು ದಿವಸ
ಕುಡಿದು ಸತ್ತೋಗ್ತೇವೆ, ನಮಗೆ ಯಾಕೆ ಬೇಕು ಈ ಜೀವನ, ಇರೋದಕ್ಕೆ ಒಂದು ಸೂರು ಕೂಡ ಇಲ್ಲ ಅಂತಂದ್ರೆ ಎಲ್ಲಿ ಜೀವನ ನಡೆಸೋಣ ಅಂತ ವಯಸ್ಸಾಗಿದೆ ಅವರಿಗೆ, ಗಮನಿಸ್ತಾ ಇದ್ದೀರಾ ನೀವು ಕೂಡ. ಇಂತಹ ಸಂದರ್ಭದಲ್ಲಿ ಎಲ್ಲಿ ಹೋಗೋಕೆ ಸಾಧ್ಯ ಅಂತ ಹೇಳಿ ಆ, ಇಲ್ಲಿ ದಂಪತಿ ಕಣ್ಣೀರನ್ನ ಹಾಕಿದ್ದಾರೆ.
ಕೈಯಲ್ಲಿ ಹ್ಮ್ ಏನಕ್ಕೆ?
ಲಕ್ಷ್ಮೀ ರೇಖೆ ಸರ್. ಏನಕ್ಕೆ ಬ್ಯಾಂಕ್ನಾಗ ಕ್ಲಿಯರ್ ಮಾಡ್ತೀನಿ ಸರ್, ಎರಡು ಲಕ್ಷ ಕಟ್ತೀನಿ, ನಾನು ನಾಲ್ಕು ಲಕ್ಷ ಕಟ್ಟೋಕ್ಕಾಗಲ್ಲ, ಅವೆಲ್ಲ ಐದಾರು ಲಕ್ಷ ಕಟ್ಟಿದ್ದೀವಿ, ಡಬ್ಬಲ್ ಕೊಟ್ಟಿದ್ದೀವಿ, ಡಬ್ಬಲ್ ಬಡ್ಡಿ ಹಾಕಿದ್ದಾರೆ, ಡಬ್ಬಲ್ ಬಡ್ಡಿ ಹಾಕಿ ನಂಗೆ ಕಟ್ಟೋಕ್ಕಾಗಲ್ಲ, ಶಕ್ತಿ ಆಗಲ್ಲ, ಎರಡು ಲಕ್ಷ ಕಟ್ತೀನಿ ಸರ್ ಅಂತೇಳಿ ಅವತ್ತು ನಾಲ್ಕೈದು ತಿಂಗಳಿಂದ ಹೇಳ್ತಲೇ ಬಂದೆ ಸರ್.
ಇವಾಗ ಅದನ್ನ ಏನಕ್ಕೆ ತಂದಿದ್ದೀರಾ?
ಇವಾಗ ಇವಾಗ ಎರಡು ಲಕ್ಷ ಇವಾಗ ಬಿಡಲ್ಲ ಅದಕ್ಕೆ ಇಲ್ಲಿ ಆಫೀಸ್ ಮುಂದೆಲ್ಲೇ ನಾನು
ಇದು ಏನ್ ತಂದಿದ್ದೀರಾ?
ಸರ್, ನಾವ್ ಎಲ್ಲಿರೋಣ ಸರ್?
ಪ್ರಾಣ ಬಿಡ್ತೀನಿ ಸರ್. ಎಲ್ಲಿಲ್ಲ ಸರ್, ಊಟ ಇಲ್ಲ, ನೀರಿಲ್ಲ, ಇವ್ರು ಹಾಕಿ ಇವ್ರು ಹಾಕ್ಲಿ ಸರ್, ನನಗೆ
ಊಟ ಮಾ ಊಟ ಇಲ್ಲ, ನಾಲ್ಕು ದಿನದಿಂದ ಊಟ ಇಲ್ಲ, ನೀ ಕಣ್ಣಿಗೆ ನಿದ್ದೆ ಇಲ್ಲ, ಬದುಕ ಮೈ ಮೇಲಿರೋ ಬಟ್ಟೆನೇ ಸರ್, ಬಟ್ಟೆ ಇಲ್ಲ, ಮನೆ ಬೀಗ ಹಾಕೊಂಡವ್ರೆ.
ಬಟ್ಟೆನೇ ಇಲ್ಲ,
ಕತ್ಲಲ್ಲಿ ಮನೆ ಮುಂದೆ ಮೂರ್ ದಿನ ನಾನು ಒಬ್ಳೆ ಎಣ್ಣೆಂಗ್ಸು ಮಲಗಿದ್ದೀನಿ ಸರ್, ನಮ್ಮ ಯಜಮಾನ್ರು ಇರ್ಲಿಲ್ಲ. ಇವತ್ತು ತಾನೇ ತ ಕರ್ಕೊಂಬಂದು, ಇವತ್ತು ತಾನೇ ಹುಡ್ಕೊಂಬಂದು ಕರ್ಕೊಂಬಂದಿದ್ದೀನಿ ಸರ್ ಇಲ್ಲಿಗೆ.
ನಾನು ಸಾಯ್ಬೇಕಂತ ಓಡಾಡ್ತೀನಿ ಸರ್.
ಅದಕ್ಕೆ ಇಲ್ಲಿ ಇಲ್ಲೇ ಸೈನ್ ಅಂತ ಬಂದೀನಿ ಸರ್.
ಇವಾಗ ಏನ್
ಇವಾಗ ಎರಡು ಲಕ್ಷ, ಇವಾಗ ಬೀಗ ತೆಗಿಸ್ಬೇಕು.
ಈಗಿಲ್ಲ ಸರ್, ಕಟ್ತೀವಿ.
ಈಗ ಎರಡು ಲಕ್ಷ ಕಟ್ತೀವಿ ಸರ್, ಕಟ್ತೀವಿ, ಕ್ಲಿಯರ್ ಮಾಡಿ ಬೀಗ ತೆಗಿಸ್ಬೇಕು. ನಾನು ಎರಡು ಲಕ್ಷ ಕಟ್ತೀನಿ, ಕ್ಲಿಯರ್ ಮಾಡಿ ಸರ್, ಕ್ಲಿಯರ್ ಮಾಡಿ ಸರ್ ಅಂತ ಹೇಳಿ ನನ್ಗೆ ಗೊತ್ತಿಲ್ದಂಗೆ ನೋಟಿಸು ಕೊಟ್ಟೆ. ಹೋಗಿ ಅಲ್ಲಿ ಇಲ್ಲಿಗೆ ಲಾಯರ್ ರೂಮ್ ಇರೋದಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.